ಆದೇಶವನ್ನು ಹೊರಡಿಸಿ ಪೌರಕಾರ್ಮಿಕರನ್ನ ನೇರ ನೇಮಕಾತಿ, ನೇರ ವೇತನ ಮಾಡ್ಕೊಳ್ಬೇಕು ಅಂತ ಆದೇಶ ಹೊರಡಿಸಿ ಒಂಬತ್ತು ವರ್ಷ ಆದರೂ ಕೂಡ ಪೌರಕಾರ್ಮಿಕರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ನೇರ ವೇತನ, ನೇರ ನೇಮಕಾತಿಗೆ ಪ್ರಮುಖವಾಗಿ ಅಡ್ಡಗಾಲು ಹಾಕಿದ್ದು ಶಾಸಕ ಪ್ರಸಾದ್ ಅಬ್ಬಯ್ಯ ಅವರು. ಒಂಬತ್ತು ವರ್ಷದಿಂದ ನೇರ ನೇಮಕಾತಿ, ನೇರ ವೇತನ ಆಗದಂಗೆ ತಡೆ ಒಡ್ಡಿದ್ದಾರೆ. ಜೊತೆಗೆ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಏಳ್ನೂರ ತೊಂಬತ್ತೊಂಬತ್ತು ಹೊರಗುತ್ತಿಗೆ ಪೌರಕಾರ್ಮಿಕರಿಗೆ ನೇರ ವೇತನ ಪಾವತಿ ಮಾಡಬೇಕು ಅಂತ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ठराव ಪಾಸ್ ಆಗಿತ್ತು. ಆ ठराव ಪಾಸ್ ಮಾಡಿ ಇವ್ರದೇ ಸರ್ಕಾರ, ಇವರೇ ಇದ್ದಾರೆ ಅಲ್ಲಿ. ಇವರು ಅದನ್ನು ಅನುಮೋದನೆ ಕೊಡಿಸೋದನ್ನು ಬಿಟ್ಟು ಎರಡು ವರ್ಷ ನಂತರ ಅದನ್ನು ದೀಪಾ ಚೋಳನವ್ರ ಮೂಲಕ ತಿರಸ್ಕಾರ ಮಾಡಿಸ್ತಾರೆ ಆ ಪ್ರಸ್ತಾವನೆಯನ್ನು. ಅಂದರೆ ಇವರು ಎಷ್ಟು ಪೌರಕಾರ್ಮಿಕರ ಪರವಾಗಿದ್ದಾರೆ ಅನ್ನುವಂಥದ್ದು ಇದರಿಂದ ಸ್ಪಷ್ಟವಾಗ್ತದೆ. ಇದ್ರ ಜೊತೆಗೆ ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನೇರ ವೇತನ ನೇಮಕಾತಿಗೆ ಕಾನೂನು ಬಾಹಿರವಾಗಿ ಒಂದು ಮಾರ್ಗಸೂಚಿಗಳನ್ನು ಹೊರಡಿಸಿರ್ತಾರೆ. ಆ, ದೀಪಾ ಚೋಳನ್ ಮೇಡಮ್ ಅವರು ಅವರು ನಗರಾಭಿವೃದ್ಧಿ ಕಾರ್ಯದರ್ಶಿ ಅವರು. ಅದರಲ್ಲಿ ಅನೇಕ ಪೌರಕಾರ್ಮಿಕ ವಿರೋಧಿ, ಸಂವಿಧಾನ ವಿರೋಧಿ, ಕಾನೂನು ಬಾಹಿರ ಮಾರ್ಗಸೂಚಿಗಳನ್ನು ಹೊರಡಿಸಿರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಕನಿಷ್ಠ ಹದಿನೆಂಟು ವರ್ಷ, ಆಮೇಲೆ ಕನಿಷ್ಠ ವಯೋಮಿತಿ ನಲವತ್ತು ವರ್ಷ ಇರಬೇಕು ಅಂತ ಹೇಳ್ತಾರೆ. ಈಗಾಗಲೇ ರಾಜ್ಯದಲ್ಲಿ ಪೌರಕಾರ್ಮಿಕರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಎಲ್ಲರೂ ಕೂಡ ನಲವತ್ತು ಏಜ್ ಕ್ರಾಸ್ ಆಗಿದ್ದಾರೆ. ಅವರು ಕೆಲಸದಿಂದ ವಂಚಿತರಾಗಬಾರ್ದು. ಹಾಗಾಗಿ ತಾವು ಇದನ್ನ ಏನು ಅಧಿಸೂಚನೆ, ಸಾರಿ, ಮಾರ್ಗಸೂಚಿ ಹೊರಡಿಸಿದ್ರೆ ಇದನ್ನ ರದ್ದು ಮಾಡಬೇಕು ಅಂತ ನಾವು ಅವ್ರಿಗೆ ಈಗಾಗಲೇ ಪತ್ರವನ್ನು ಕೂಡ ಬರೆದಿದ್ದೀವಿ. ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅವ್ರಿಗೆ ನಾವು ಪತ್ರವನ್ನು ಕೂಡ ಬರೆದಿದ್ದೀವಿ. ಅದರಲ್ಲಿ ಅನೇಕ ಆ, ಕಾನೂನು ಬಾಹಿರ ಆ, ವಿಚಾರಗಳಿದೆ. ಅದರಲ್ಲಿ ಏನಂದರೆ ಕಾಯಂ ಮಾಡ್ಕೋಬೇಕು ಅಂತೇಳಿ ಕೇಳಂಗಿಲ್ಲ, ಆಮೇಲೆ ಸಂಘ ಸ್ಥಾಪನೆ ಮಾಡೋದಿಲ್ಲ, ನ್ಯಾಯಾಲಯಕ್ಕೆ ಹೋಗೋದಿಲ್ಲ, ನೀವು ಡೆತ್ ಆದರೆ ಯಾರಿಗೂ ಪರಿಹಾರ ಕೊಡೋದಿಲ್ಲ. ಈ ರೀತಿ ಇದು ಕಾನೂನು ಬಾಹಿರ, ಸಂವಿಧಾನ ವಿರೋಧಿ ಮಾರ್ಗಸೂಚಿಗಳನ್ನು ಇದನ್ನು ನೀವು ರದ್ದು ಮಾಡಿಸ್ಬೇಕು ಅಂತೇಳಿ ನಾವು ಅವರಿಗೆ ಆಕ್ಷೇಪಣೆಗಳನ್ನ ಕಳಿಸಿದ್ವಿ. ನಾವು ಅಷ್ಟೇ ಅಲ್ಲ, ರಾಜ್ಯದಲ್ಲಿರುವಂಥ ಎಲ್ಲ ಪೌರಕಾರ್ಮಿಕ ಸಂಘಟನೆಗಳು ಆಕ್ಷೇಪಣೆಗಳನ್ನು ಸಲ್ಲಿಸಿದವು.